ಮೊದಲಿಗೆ ಸೂರ್ಯವಂಶ ಅನ್ನುವಂತ ಟೈಟಲ್, ಅದರಲ್ಲಿ ನೀವು ಸತ್ಯಮೂರ್ತಿ ಅನ್ನುವಂತ ಪಾತ್ರ ನಿಭಾಯಿಸ್ತಿದ್ರ. ನಾವು ಒಂದಷ್ಟು ಝಲಕ್ ನೋಡಿದ್ವಿ, ಆ ಲುಕ್ ಎಲ್ಲ ಸಖತ್ತಾಗಿ ಸೂಟ್ ಆಗ್ತಾ ಇದೆ. ಈ ಧಾರಾವಾಹಿ ಬಗ್ಗೆ, ಆ ಟೈಟಲ್ ಬಗ್ಗೆ, ನಿಮ್ಮ ಪಾತ್ರದ ಬಗ್ಗೆ ಒಂದಷ್ಟು ವಿಚಾರಗಳನ್ನ ಹೇಳ್ಕೊಳ್ಳೋದಾದ್ರೆ.
ಮೊದಲನೇದಾಗಿ ಎಲ್ಲ ನನ್ನ ಮಾಧ್ಯಮದ ಮಿತ್ರರಿಗೆ ಈ ಶುಭ ಮುಂಜಾನೆಯ ಶುಭಾಶಯಗಳನ್ನ ಹೇಳ್ತಾ, ನಿರ್ಮಾಪಕ ಅಂದರೆ ರಾಜಣ್ಣ ಅವರು ಯಾವತ್ತು ಹೇಳ್ತಾ ಇದ್ರು ಅನ್ನದಾತರು ಅಂತ. ಆ ರೀತಿಯಾದ ಅನ್ನದಾತರಾದಂಥ ಪದ್ಮನಾಭ ಅವರು ಬಂದಿದ್ದಾರೆ. ಅವರು ಈ ಒಂದು ಧಾರಾವಾಹಿಯ ಅಂದರೆ ಸೂರ್ಯವಂಶದ ನಿರ್ಮಾಪಕರಷ್ಟೇ ಅಲ್ಲ, ನನ್ನ ಹಿಂದಿನ ಚಿತ್ರ ಕಾಲೇಜ್ ಕುಮಾರ್ ಅನ್ನೋದು ಒಂದು ಅದರಲ್ಲಿ ಅಭಿನಯಿಸಿದ್ದೆ, ಅದರ ನಿರ್ಮಾಪಕರು ಅವರೇ. ಹಾಗಾಗಿ ಅವರ ನನ್ನ ಒಂದು ಒಡನಾಟ ಮುಂಚೆನೇ ಇತ್ತು. ಬಹುಶಃ ಈ ಒಂದು ಧಾರಾವಾಹಿಗೆ ಈ ಸತ್ಯಮೂರ್ತಿ ಅನ್ನೋ ಪಾತ್ರಕ್ಕೆ ನಾನೇ ಬೇಕು ಅಂತ ಆಯ್ಕೆ ಮಾಡಿದಾಗ ಹರಿ ನನಗೆ ಸಂಪರ್ಕದಲ್ಲಿದ್ದರು. ಆಗ ಹೇಳಿದೆ, ನಾನು ಧಾರಾವಾಹಿ ಮಾಡೋದೇ ಭಾಳ ಕಡಿಮೆ, ಯಾಕೆಂದರೆ ಅದು ಅನುಭವ ನನಗೆ ಸಾಕಷ್ಟು ಆಗಿದೆ. ಅಂದರೆ ಅದೇನು ಕೆಟ್ಟ ಅನುಭವ ಅಂತ ಹೇಳಲ್ಲ, ಬಟ್ ನನ್ನ ಅನುಭವದ ಬಗ್ಗೆ ಹೇಳಬೇಕು ಅಂತಂದರೆ, ಹಲವಾರು ಸರಿ ನಾನು ರಾಮಸ್ವಾಮಿ ಅವ್ರ ಹತ್ರ ಮಾತಾಡ್ತಾ ಇದ್ದೆ. ಧಾರಾವಾಹಿಗಳಲ್ಲಿ ಏನಾಗುತ್ತೆ ಅಂತಂದರೆ ಹೇಳಿದ್ದನ್ನೇ ಹೇಳ್ತಾ ಇರ್ತಾರೆ, ಹೇಳಿದ್ದನ್ನೇ ಹೇಳ್ತಾ ಇರ್ತಾರೆ. ಅಂದರೆ ಅದು ಏನಾಗುತ್ತೆ, ಬೈ ಡಿಫಾಲ್ಟ್ ಅದು ಆ ಧಾರಾವಾಹಿ ಮುಂದೆ ನಡ್ಕೊಂಡು ಹೋಗ್ಬೇಕು, ಬಹಳ ದಿನಗಳು ನಡಿಬೇಕು ಅಂತ ಹೇಳೋದನ್ನೇ ಹೇಳ್ತಾರೆ. ಸಿನಿಮಾದಲ್ಲಿ ಅದು ಆಗೋದಿಲ್ಲ. ಸಿನಿಮಾಗೆ ಒಂದು ಟೈಮ್ ಫ್ರೇಮ್ ಇದೆ, ಒಂದು 90 ನಿಮಿಷದ್ದು ಅಥವಾ 2 ಗಂಟೆನೋ 2.5 ಗಂಟೆ ಹಾಕಿ ಒಂದು ಕಥೆನ ಪ್ರಾರಂಭ ಮಾಡಿ ಕಥೆನ ಎಂಡ್ ಮಾಡೋದು ಹೇಗೆ ಅಂತ ಒಬ್ಬ ನಿರ್ದೇಶಕ ಇದ್ದು ಅದನ್ನು ಮುಗಿಸ್ಬಿಡ್ತಾರೆ. ಬಟ್ ಧಾರಾವಾಹಿನಲ್ಲಿ ಆ ಥರ ಆಗೋದಿಲ್ಲ. ಮೂಲ ನಿರ್ದೇಶಕ ಇರ್ತಾರೆ, ಧಾರಾವಾಹಿ ನಿರ್ದೇಶಕರು ಅಂದರೆ ಎಪಿಸೋಡ್ ನಿರ್ದೇಶಕರು ಇರ್ತಾರೆ. ಆಮೇಲೆ ಅದು ಬಹಳ ದಿನ ನಡಿಬೇಕಾಗತ್ತೆ. ಆ ನಡೆಯೋ ಪ್ರಾಸೆಸ್ಸಲ್ಲಿ ನಮಗೂ ವಯಸ್ಸಾಗ್ತಾ ಆಗ್ತಾ ಸ್ಪೀಡ್ ಕಮ್ಮಿ ಆಗ್ಬಿಡುತ್ತೆ. ಇದೆಲ್ಲ ಮನಸ್ಸಲ್ಲಿ ಇಟ್ಕೊಂಡು ನಾನೊಂದು ಕಂಡೀಷನ್ ಹಾಕ್ದೆ. ನನಗೆ ಗೊತ್ತಿತ್ತು ಈ ಸೂರ್ಯವಂಶ ಮುಂಚೆ ಮಾಡಿ ಅದು ನಿಂತು ಹೋಗ್ಬಿಟ್ಟಿತ್ತು ಅಂತ ಕೇಳ್ಪಟ್ಟಿದ್ದೆ. ಆದರೆ ನಾನು ಬಂದ ನಂತರ ಅದು ನಿಂತು ಹೋಗಬಾರ್ದು ಅನ್ನೋದು ಒಂದು ಕಂಡೀಷನ್ ಹಾಕ್ದೆ. Point number 1. Point number 2, ನಾನು ಬಹಳ ದಿನಗಳಿಂದ ನನ್ನ ಮನಸ್ಸಲ್ಲಿ ಇದ್ದಿದ್ದ ಒಂದು ಆಸೆ ಇತ್ತು. ಏನಪ್ಪ ಅಂತಂದರೆ, ಕನ್ನಡದಲ್ಲಿ ಪ್ರಪ್ರಥಮವಾದ ಒಂದು ಚಾನೆಲ್ ಪ್ರಾರಂಭ ಆಗಿದ್ದು ದೂರದರ್ಶನ್ ನಂತರ ಅದು ಉದಯ ಟಿವಿ.
ಆದರೂ ಅದರ ಹೆಡ್ ಆದಂಥ ಸೆಲ್ವಂ ಸರ್ ಈ ಒಂದು ಚಾನೆಲ್ ಓಪನ್ ಮಾಡೋಕ್ಕೆ ಮುಂಚೆನೆ ಒಂದು ಡಿಸ್ಕಷನ್ ಭಾಳ ಒಂದು 30 ವರ್ಷದ ಹಿಂದೆ ನಡೀತಾ ಇತ್ತು. ಅವಾಗ ಈ ಒಂದು ಚಾನೆಲ್ಗೆ ಆಲ್ರೆಡಿ ಸನ್ ಟಿವಿ ಅಂತ ತಮಿಳಲ್ಲಿ ಇತ್ತು, ಸೂರ್ಯ ಅಂತ ಮಲಯಾಳದಲ್ಲಿ, ಆಮೇಲೆ ತೆಲುಗುನಲ್ಲಿ ಏನಿದೆ ಅಂತ ಗೊತ್ತಿಲ್ಲ. ಕನ್ನಡಕ್ಕೆ ಒಂದು ಚಾನೆಲ್ಗೆ ಹೆಸರಿಡಬೇಕಾಗಿ ಬಂದಾಗ ಅವತ್ತು ಇದಕ್ಕೆ ನಾಮಕರಣ ಮಾಡಿದವರು ಶ್ರೀನಾಥ್ ಅವರು. ಉದಯ ಅಂತಂದ್ರೆ ಉದಯ ಸೂರ್ಯ ಅಂದರೆ ಸೂರ್ಯ ಉದಯಿಸ್ತಾನೆ ಅಂತ. ಸೊ ಇದರಲ್ಲಿ ಯಾರೋ ಒಬ್ರು ಹೇಳಿದ್ರು, ಸರ್ ನಿಮಗೆ ಜಾತಕ ಹೇಳಬೇಕು ಅಂತಂದ್ರೆ ನಿಮ್ಮ ಟೈಮ್ ಚೆನ್ನಾಗಿರ್ಬೇಕು ಸರ್. ಅಂದರೆ ಟೈಮ್ ಯಾವಾಗ ಚೆನ್ನಾಗಿರುತ್ತೆ ಅಂದರೆ ಸೂರ್ಯನ ಪವರ್ ಇದ್ದಾಗಲೇ ನಿಮ್ಮ ಟೈಮ್ ಚೆನ್ನಾಗಿರುತ್ತೆ.
ಅದೇನಾಗ್ತಾ ಇದೆ ಅಂತ ಗೊತ್ತಾಗ್ತಾ ಇಲ್ಲ.
ನೀವು ನೋಡ್ಕೊಂಬನ್ನಿ, ಎಲ್ಲ ನಿಮ್ಮ ಅಸ್ಟ್ರಾಲಜಿಲಿ ಅಸ್ಟ್ರಾನಮಿಲಿ ಕೇಳಿದಾಗ ಸನ್ ಪವರ್ ಅಂತ ಹೇಳ್ತಾರೆ.
ಎಲ್ಲಿ ಚೆಕ್ ಮಾಡೋದು ಅದನ್ನು? ಎಲ್ಲಿ ಚೆಕ್ ಮಾಡೋದು ಅದನ್ನು?
ಅದು ಯಾವತ್ತೂ ಅಷ್ಟೇ ಸೋಲಾರ್ ಸಿಸ್ಟಮ್ನಲ್ಲಿ ಅದು ಇದ್ದೇ ಇರುತ್ತೆ. ಆ ಪವರ್ ಇರಬೇಕಾದ್ರೆ ಅದರ ಮುಖ್ಯಸ್ಥನಾಗಿ ಸತ್ಯ.
ಅದು ಹೋಯ್ತಾ ಇಲ್ಲ ಇನ್ನೂ.